ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ನಾನ್ನೂರ ಅರವತ್ತ್ಮೂರನೇ ಕಂತಿಗೆ ನಿಮಗೆ ಸ್ವಾಗತ. ಸಂವಿಧಾನ ಮತ್ತು ಅಂಬೇಡ್ಕರ್ ಅವರನ್ನು ಸೋಲಿಸಿದ್ದು ಯಾರು ಸರಣಿಯ ಎಂಟನೇ ಕಂತಿಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯಲ್ಲಿ ಇವತ್ತು ಸಂವಿಧಾನವನ್ನು ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷ ತುಂಬಿರುವಂಥ ಹೊತ್ತಿನಲ್ಲಿ ಸಂವಿಧಾನವನ್ನು ಸೋಲಿಸಿದವರು ಯಾರು, ಸಂವಿಧಾನಕ್ಕೆ ಅನ್ಯಾಯ ಮಾಡಿದವರು ಯಾರು ಅನ್ನುವಂಥ ಒಂದು ಚರ್ಚೆಯನ್ನು ಕೂಡ ಸಹಜವಾಗಿಯೇ ಸಂಸತ್ತಿನಲ್ಲಿ ಎಲ್ಲ ಕಡೆಯೂ ಚರ್ಚೆ ಆಗ್ತಿದೆ. ಅದರಲ್ಲಿ ವಿಶೇಷವಾಗಿ ಬಿ ಜೆ ಪಿ ಮತ್ತು ಸಂಘ ಪರಿವಾರ ಹೇಳ್ತಿರೋದು ಏನಪ್ಪ ಅಂತಂದರೆ, ಭಾರತದ ಸಂವಿಧಾನ, ವಿಶೇಷವಾಗಿ ಮೋದಿ ಮತ್ತು ಅಮಿತ್ ಶಾ ಅವರು ಸಂವಿಧಾನಕ್ಕೆ ನಾವು ಕಡಿಮೆ ತಿದ್ದು ತಿದ್ದುಪಡಿ ತಂದ್ವಿ, ನಾವೊಂದು ಇಪ್ಪತ್ತೆರಡು ತಿದ್ದುಪಡಿ ತಂದಿರ್ಬೋದು, ಆದರೆ ಎಪ್ಪತ್ತೈದು ತಿದ್ದುಪಡಿಗಳನ್ನು ತಂದು ಮೂಲ ಸಂವಿಧಾನವನ್ನೇ ವಿಕೃತಗೊಳಿಸೋ ರೀತಿ ಮಾಡಿರೋದು ಕಾಂಗ್ರೆಸ್ಸು. ಅದರಲ್ಲೂ ವಿಶೇಷವಾಗಿ ಮೊದಲನೇ ತಿದ್ದುಪಡಿಯನ್ನು ತಂದಿದ್ದೇ ನೆಹರು ಸರ್ಕಾರ. ಅದರಲ್ಲೂ ನೆಹರು ಯಾರ ಮಾತನ್ನು ಕೂಡ ಕೇಳದೆ ತಾನು ಹೇಳಿದ್ದೇ ನಡಿಬೇಕು ಅನ್ನುವಂತಹ ಒಂದು ಸರ್ವಾಧಿಕಾರದ ದೃಷ್ಟಿಯಿಂದ ಮೊದಲನೇ ತಿದ್ದುಪಡಿಯನ್ನು ತಂದರು. ಆ ತಿದ್ದುಪಡಿಯನ್ನು ತಂದು ದೇಶದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು, ದೇಶದಲ್ಲಿ ಸರ್ಕಾರದ ವಿರುದ್ಧ ಮಾತಾಡ್ತಿದ್ದವ್ರನ್ನ, ವಿಪರ್ಯಾಸ ನೋಡಿ, ಸರ್ಕಾರದ ವಿರುದ್ಧ ಮಾತಾಡಿದವ್ರನ್ನ ಯು ಎ ಪಿ ಎ ಕೆಳಗಡೆ ಜೈಲಿಗೆ ಕಳಿಸ್ತಿರುವಂಥ ಈ ಸರ್ಕಾರ, ನೆಹರು ಸರ್ಕಾರ ಆ ಕಾಲಘಟ್ಟದಲ್ಲಿ ತನ್ನ ವಿರುದ್ಧ ಮಾತಾಡ್ತಿದ್ದವರೆಲ್ಲರನ್ನು ಬಗ್ಗು ಬಡಿಯುವುದಕ್ಕೆ ಮೊದಲನೇ ತಿದ್ದುಪಡಿ ತಂದರು. ಅದೇ ರೀತಿ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಏನು ಎಮರ್ಜೆನ್ಸಿಯನ್ನು ಹೇರಿ ಇಡೀ ಸಂವಿಧಾನದ ಮೂಲ ಸ್ವರೂಪಕ್ಕೆ ತಿದ್ದುಪಡಿಯನ್ನು ತಂದು ಸಂವಿಧಾನ ದ್ರೋಹಿಗಳಾಗಿರುವಂಥದ್ದು ಪ್ರಧಾನವಾಗಿ ಕಾಂಗ್ರೆಸ್ನವರು. ನಾವೇನು ತಿದ್ದುಪಡಿಗಳು ತಂದಿದ್ವಿ, ನಾವು ತಂದಿರೋದೆಲ್ಲ ಅಂಬೇಡ್ಕರ್ ಆಶಯಗಳಿಗೆ ಪೂರಕವಾಗಿಯೇ ಇದೆ. ಹೀಗಾಗಿ ಸಂವಿಧಾನ ದ್ರೋಹಿಗಳು ಅಂತಿದ್ದರೆ, ಸಂವಿಧಾನ ವಿರೋಧಿಗಳು ಅಂತಿದ್ದರೆ ಕಾಂಗ್ರೆಸ್ಸೇ ಹೊರತು ನಾವಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಇದರಲ್ಲೂ ಕೂಡ ಅರ್ಧ ಸತ್ಯ ಇದೆ. ಕಾಂಗ್ರೆಸ್ ಎಪ್ಪತ್ತೈದು ವರ್ಷ ಆಳಿದೆ, ಯಾ ಅರವ ಎಪ್ಪತ್ತೈದು ವರ್ಷದಲ್ಲಿ ಪ್ರಮುಖವಾದಂಥ ಭಾಗವನ್ನು ಕಾಂಗ್ರೆಸ್ ಆಳಿದೆ. ಅವರು ತಂದಿರೋ ಎಲ್ಲ ತಿದ್ದುಪಡಿಗಳು, ಅದರಲ್ಲೂ ಕೂಡ ತುರ್ತು ಪರಿಸ್ಥಿತಿಯಲ್ಲಿ ತಂದ ತಿದ್ದುಪಡಿಗಳಂತೂ ಯಾವ ಕಾರಣಕ್ಕೂ ಕೂಡ ಪ್ರಜಾತಂತ್ರಕ್ಕೆ ಪೂರಕವಾಗಿರಲಿಲ್ಲ, ಅದಕ್ಕೆ ಪೆಟ್ಟನ್ನು ತಿಂದಿದ್ದಾರೆ. ಇವೆಲ್ಲವೂ ಅರ್ಧ ಸತ್ಯಗಳು. ಆದರೆ ಈ ವಿಷಯದಲ್ಲಿ ಅವರು ಮುಚ್ಚಿಡ್ತಿರೋ ಒಂದು ಪ್ರಧಾನ ಸತ್ಯ ಇದೆ ಮತ್ತು ಆ ಸತ್ಯ ಮುಂದಿನ ಎಪ್ಪತ್ತೈದು ವರ್ಷಗಳಲ್ಲಿ ಸತ್ಯ ಅಂತ ನಾವು ನಂಬ್ಕೊಂಡ್ಬಿಟ್ರೆ, ಅಂದರೆ ಅವ್ರು ಹೇಳ್ತಿರೋ ಸುಳ್ಳನ್ನು ನಾವು ಸತ್ಯ ಅಂತ ನಂಬ್ಕೊಂಡ್ಬಿಟ್ರೆ ನಮ್ಮ ಭವಿಷ್ಯಕ್ಕೂ ಕೂಡ ಮಾರಕ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಏನು ನಡೀತು, ತಿದ್ದುಪಡಿ ಯಾಕೆ ಬಂತು, ತಿದ್ದುಪಡಿಗೂ ಸಂವಿಧಾನ ಬದಲಾವಣೆಗೂ ಇರುವ ವ್ಯತ್ಯಾಸ ಏನು? ನೆಹರು ಸರ್ಕಾರ ಮೊದಲನೇ ತಿದ್ದುಪಡಿ ತಂದಿರೋದ್ರಲ್ಲಿ ದೇಶದಲ್ಲಿ ಜನರ ದಮ ಜನರ ಹೋರಾಟಗಳನ್ನು ದಮನ ಮಾಡುವುದರಲ್ಲಿ ಮಾಡಬೇಕು ಅಂತಿದ್ದಂಥ ಆಶಯಗಳೆಷ್ಟು ಹಾಗೂ ಆ ತಿದ್ದುಪಡಿಯ ಇತರ ಭಾಗಗಳು ಸಮಾನತೆಯನ್ನು ಮುಂದುವರಿಸುವಂತಹ ಅಂಶಗಳು ಎಷ್ಟಿದ್ವು? ಜನರ ಹೋರಾಟಗಳನ್ನು ದಮನ ಮಾಡಬೇಕು ಅಂತ ತಂದ ತಿದ್ದುಪಡಿಗಳಲ್ಲಿ ಸಂಘ ಪರಿವಾರ ಏನು ಆರಾಸುತ್ತೆ ಕಾಂಗ್ರೆಸ್ನಲ್ಲಿ ಸರ್ದಾರ್ ಪಟೇಲರನ್ನ, ಅದ್ರ ಬಗ್ಗೆ ಪ್ರತಿಮೆಗಳನ್ನೆಲ್ಲ ಗುಜರಾತಲ್ಲಿ ಕಟ್ಟಿದ್ದಾರೆ. ಸರ್ದಾರ್ ಪಟೇಲರ ಪಾತ್ರ ಏನಿತ್ತು?
ಈ ಮೊದಲ ತಿದ್ದುಪಡಿ ಏನು ಸಾರದಲ್ಲಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಅಗತ್ಯ ಇದೆ. ಈ ಚರ್ಚೆಗೆ ಆಳಕ್ಕೆ ಹೋಗೋಕ್ಕೆ ಮುಂಚೆ ಒಂದು ವಿಷಯ ಅರ್ಥ ಮಾಡ್ಕೊಳ್ಳೋಣ. ಸಂವಿಧಾನಕ್ಕೆ ತಿದ್ದುಪಡಿ ಮಾಡಬೇಕಾ ಬೇಡವಾ? ನಮ್ಮ ಸಂವಿಧಾನದಲ್ಲೇ ಆರ್ಟಿಕಲ್ ಮುನ್ನೂರ ಅರವತ್ತೆಂಟಿದೆ. ಇನ್ಫ್ಯಾಕ್ಟ್ ನರೇಂದ್ರ ಮೋದಿಯವರು ಕೂಡ ಅದನ್ನು ಸಂಸತ್ತಿನಲ್ಲಿ ಹೇಳಿದ್ದಾರೆ. ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರಬೇಕು ಅನ್ನುವಂಥ ಅವಕಾಶ ಸಂವಿಧಾನವೇ ಕಲ್ಪಿಸ್ಕೊಡುತ್ತೆ. ಇದನ್ನು ಅಂಬೇಡ್ಕರ್ ಇನ್ನೂ ಭಾಳ ಚೆನ್ನಾಗಿ ಹೇಳ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತೈದನೇ ತಾರೀಕು ಸಂವಿಧಾನವನ್ನು ಅರ್ಪಿಸ್ತಾ ಅವ್ರು ಮಾಡಿದಂಥ ಅಂತಿಮವಾದಂಥ ಭಾಷಣದಲ್ಲಿ, ಸಂವಿಧಾನ ಸಭೆಯ ಸದಸ್ಯರಾಗಿ ಮಾಡಿದಂಥ ಅಂತಿಮ ಭಾಷಣದಲ್ಲಿ ಅವ್ರು ಹೇಳಿದ್ದೇನಪ್ಪ ಅಂದರೆ, ಪ್ರತಿ ಹತ್ತು ವರ್ಷಕ್ಕೆ ಇಪ್ಪತ್ತು ವರ್ಷಕ್ಕೆ ಹೊಸ ಪೀಳಿಗೆನೇ ಬರುತ್ತೆ. ಹೊಸ ಪೀಳಿಗೆ ಅಂತಂದರೆ ಒಂದು ಹೊಸ ರಾಷ್ಟ್ರ ಇದ್ದಂಗೆ. ಆ ಹೊಸ ರಾಷ್ಟ್ರಕ್ಕೆ ನಾವು ಶಾಸನವನ್ನು ಸಂವಿಧಾನವನ್ನು ಬರೆಯೋಕ್ಕಾಗೋದಿಲ್ಲ. ಹೊಸ ಕಾಲಕ್ಕೆ ವರ್ತಮಾನದ ಆ ಕಾಲಗಳಿಗೆ ಬರುವಂತಹ ಸವಾಲುಗಳನ್ನು ಗಮನದಲ್ಲಿಟ್ಕೊಂಡು ಅದಕ್ಕೆ ತಕ್ಕಂತೆ ಆಡಳಿತ ವ್ಯವಸ್ಥೆಯನ್ನು, ಶಾಸನ ವ್ಯವಸ್ಥೆಯನ್ನು ಬದಲಿಸಿಕೊಳ್ಳುವ ಅವಕಾಶವೂ ಕೂಡ ಸಂವಿಧಾನ ಕೊಡಬೇಕು. ಆಗಲೇ ಸಂವಿಧಾನ ಜೀವಂತವಾಗುವುದು. ಆರ್ಟಿಕಲ್ ಮುನ್ನೂರ ಅರವತ್ತೆಂಟು ಅದರ ಭಾಗವಾಗಿಯೇ ರೂಪುಗೊಂಡಿದೆ. ಆದರೆ ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಏನೊಂದು ನೂರಿಪ್ಪತ್ತು ಬಾರಿ, ಒಟ್ಟು ನೂರ ಮೂವತ್ತನೇ ತಿದ್ದುಪಡಿ ಈಗಾಗಲೇ ಜಾರಿನಲ್ಲಿದೆ. ಏನೊಂದು ಈ ಒಂದು ರಾಷ್ಟ್ರ ಒಂದು ಚುನಾವಣೆ ಏನೊಂದು ಪ್ರಸ್ತಾಪ ಇದೆ, ಆ ಮಸೂದೆ ನೂರ ಮೂವತ್ತನೇದು ತಿದ್ದುಪಡಿ. ಆದರೆ ಕೆಲವು ತಿದ್ದುಪಡಿಗಳು ಹಳೆಯದನ್ನು ಕಿತ್ತಾಕೋದಕ್ಕೆ ಮುಂದುವರಿಕೆಗಿರೋದ್ರಿಂದ ಸಾರಾಂಶದಲ್ಲಿ ಒಂದು ನೂರ ಏಳು ತಿದ್ದುಪಡಿಗಳಾಗಿವೆ ಸಂವಿಧಾನಕ್ಕೆ ಅಂತ ಹೇಳ್ಬೋದು. ಈ ನೂರ ಏಳು ತಿದ್ದುಪಡಿಗಳು ಕೂಡ ಆಯಾ ಕಾಲಘಟ್ಟದ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕಾಗಿದೆ ಅಂತ ಏನು ಖಂಡಿತ ಹೇಳಕ್ಕೆ ಬರಲ್ಲ. ಕಾಂಗ್ರೆಸ್ ಕಾಲದ ತಿದ್ದುಪಡಿಗಳು ಅಷ್ಟೇ, ಬಿ ಜೆ ಪಿನವ್ರು ಮಾಡಿರೋ ಇಪ್ಪತ್ತೈದು ತಿದ್ದುಪಡಿಗಳು ಕೂಡ ಅಷ್ಟೇ, ಇಪ್ಪತ್ತೆರಡು ತಿದ್ದುಪಡಿಗಳು ಕೂಡ ಅಷ್ಟೇ. ತಿದ್ದುಪಡಿಗಳ ಒಟ್ಟಾರೆ ಸಾರವನ್ನು ನಂತರ ಮಾತಾಡೋಣ. ಮೊದಲು ಈ ಒಂದನೇ ತಿದ್ದುಪಡಿ, ಸಂವಿಧಾನಕ್ಕೆ ಆದಂಥ ಮೊದಲನೇ ತಿದ್ದುಪಡಿ ಯಾಕೆ ಅಗತ್ಯ ಆಯಿತು? ಸಂವಿಧಾನ ಯಾವಾಗ ತಿದ್ದುಪಡಿಯಾಗಿದ್ದು? ಸಂವಿಧಾನ ಸಭೆ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡಿದ್ದು ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರು. ಸಾವಿರದ ಒಂಬೈನೂರ ಐವತ್ತೊಂದರ ಜೂನ್ಗಾಗಲೇ, ಅಂದರೆ ಕೇವಲ ಒಂದೂವರೆ ವರ್ಷದಲ್ಲೇ ಒಂದು ತಿದ್ದುಪಡಿಯ ಅಗತ್ಯ ಯಾಕೆ ಬಿತ್ತು? ಸಂವಿಧಾನವನ್ನು ಮೂರು ವರ್ಷ ರೂಪಿಸಿದಂಥ, ಅಷ್ಟು ಆಳವಾಗಿ ಅಧ್ಯಯನ ಮಾಡಿದಂಥ ಚರ್ಚೆ ಎಲ್ಲ ಮಾಡಿದಾಗ ಈ ಒಂದನೇ ತಿದ್ದುಪಡಿಯ ಅಗತ್ಯವನ್ನು ಸೃಷ್ಟಿಸಿದಂಥ ಸಂದರ್ಭದ ಬಗ್ಗೆ ಸಂವಿಧಾನಕರ್ತರಿಗೆ ನಿರೀಕ್ಷೆ ಇರಲಿಲ್ವ? ಯಾಕಂದರೆ ಮುಂದಿನ ಪೀಳಿಗೆ ಏನು ಬಂದಿಲ್ಲ, ಇನ್ನು ಒಂದು ವರ್ಷವೇ. ಅದಕ್ಕೂ ಮುಂಚೆ ನಾವು ಚರ್ಚೆ ಮಾಡಬೇಕಾಗಿರೋದು, ಸಂವಿಧಾನ ಸಭೆಯಲ್ಲಿ ಇವೆಲ್ಲ ಪೀಳಿಗೆಯಾಗಿ ನಾವು ಸಂವಿಧಾನ ರಚನೆ ಆದಮೇಲೆ ಒಂದನೇ ತಿದ್ದುಪಡಿ ಕಾರಣ ಸಂದರ್ಭ ಏನು ಸೃಷ್ಟಿಯಾಯಿತು ಅವತ್ತು ನಾವು ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ ಹತ್ತೊಂಬತ್ತಿದೆ. ಆರ್ಟಿಕಲ್ ಹತ್ತೊಂಬತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಡುತ್ತೆ. ಈ ಅಭಿವ್ಯಕ್ತಿ ಸ್ವಾತಂತ್ರ್ಯ ನಿಮಗೆ ನಿಮಗೆ ಏನನ್ಸುತ್ತೋ ಅಭಿಪ್ರಾಯವನ್ನು ನೀವು ಮುಕ್ತವಾಗಿ ಸಮಾಜದಲ್ಲಿ ಅಭಿವ್ಯಕ್ತಿ ಮಾಡುವಂತಹ ಅವಕಾಶವನ್ನು ನಿಮಗೆ ಕೊಟ್ಟಿದೆ. ಅದನ್ನು ಅದು ಮೂಲಭೂತ ಹಕ್ಕಿನಲ್ಲಿ ಭಾಗ. ಮೂಲಭೂತ ಹಕ್ಕುಗಳನ್ನು ಯಾವ ಸರ್ಕಾರವೂ ಕೂಡ ಹತ್ತಿಕ್ಕಕ್ಕೆ ಬರೋದಿಲ್ಲ.
ಹೀಗಾಗಿ ನಾನು ಯಾವುದೋ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ ಅಂದರೆ ಸರ್ಕಾರದ ವಿರುದ್ಧ ಇರ್ಬೋದು ಅಥವಾ ಸಮಾಜದಲ್ಲಿ ಯಾವುದಾದ್ರೂ ಒಂದು ವರ್ಗದ ವಿರುದ್ಧ ಇರ್ಬೋದು, ನಾನು ಅಭಿಪ್ರಾಯ ವ್ಯಕ್ತಪಡಿಸಿದೆ ಅಂತಂದರೆ ಅದು ಅದನ್ನು ಸರ್ಕಾರ ಹತ್ತಿಕ್ಕಕ್ಕೆ ಬರಲ್ಲ, ಅಂಥ ಒಂದು ಪತ್ರಿಕೆಗಳನ್ನು ಮುಟ್ಟುಗೋಲು ಹಾಕೊಳ್ಳೋಕ್ಕೆ ಬರೋದಿಲ್ಲ. ಯಾಕಂದರೆ ಯಾವುದೇ ನಿರ್ಬಂಧವಿಲ್ಲದಂತೆ ಯಾರು ಏನು ಬೇಕಾದರೂ ಬರೆಯುವಂತಹ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು ಕೊಟ್ಟಿದೆ. ಆದರೆ ಇದನ್ನು ಇಟ್ಕೊಂಡಾಗ ಇನ್ಫ್ಯಾಕ್ಟ್ ಆವಾಗ ಬ್ರಿಟಿಷರ ಕಾಲದಲ್ಲಿ ಸರ್ಕಾರದ ವಿರುದ್ಧ, ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಟೀಕೆಯನ್ನು ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಹಲವಾರು ಕಮ್ಯುನಿಸ್ಟರನ್ನೆಲ್ಲ ಬಂಧನಕ್ಕೊಳಗ ಒಳಗೆ ಮಾಡಿದರು. ಬಾಂಬೆ ಪ್ರೆಸಿಡೆನ್ಸಿಯ ಬಾಂಬೆ ಪ್ರಾಂತ್ಯದಲ್ಲಿದ್ದಂಥ ಹಲವಾರು ಕಮ್ಯುನಿಸ್ಟರನ್ನ ಆಗ ಈ ರೀತಿ ಅವರು ಸರ್ಕಾರಿ ವಿರೋಧಿ ಮಾತುಗಳನ್ನು ಆಡಿದ್ರು ಅನ್ನೋ ಕಾರಣಕ್ಕಾಗಿ ನೀವು ಜೈಲಿನಲ್ಲಿ ಇಟ್ಕೊಳ್ಳೋಕೆ ಬರೋದಿಲ್ಲ ಅಂತೇಳಿ ಬಾಂಬೆ ಹೈಕೋರ್ಟು ಹಲವರನ್ನು ಬಿಡುಗಡೆ ಮಾಡುತ್ತೆ. ಆ ಬಾಂಬೆ ಹೈಕೋರ್ಟ್ ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ಸೇಲೆಂನಲ್ಲಿ ಸುಮಾರಷ್ಟು ಜನ ಕಮ್ಯುನಿಸ್ಟ್ ಕಾರ್ಯಕರ್ತರು ಏನಿರ್ತಾರೆ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಶುರು ಮಾಡ್ತಾರೆ, ನಮ್ಮನ್ನು ಬಿಡುಗಡೆ ಮಾಡಬೇಕು ಅಂತ. ಆದರೆ ಆಗ ಅಲ್ಲಿದ್ದಂಥ ತಮಿಳುನಾಡಿನ ಸರ್ಕಾರ, ತಮಿಳ್ ಮದ್ರಾಸ್ ಸರ್ಕಾರ ಅಂತಲೇ ಕರೀತಿದ್ರು ಅವಾಗ, ಕಾಂಗ್ರೆಸ್ಸು, ಕಾಂಗ್ರೆಸ್ ಒಳಗಿದ್ದ ಬಲಪಂಥೀಯರು ಎಲ್ಲರೂ ಸೇರ್ಕೊಂಡಾದಂತಹ ಸರ್ಕಾರ ಸೇಲಂನಲ್ಲಿ ಒಂದು ಘನಘೋರವಾದಂಥ ದಮನ ಮಾಡ್ತಾರೆ. ಯಾರು ಹೋರಾಟ ಮಾಡ್ತಿದ್ರು ಸುಮಾರು ಇನ್ನೂರು ಜನ ಕಮ್ಯುನಿಸ್ಟ್ ಕಾರ್ಯಕರ್ತರು, ಅವರನ್ನು ಜೈಲಿನ ಕೊಠಡಿನಲ್ಲಿ ಒಂದು ಕಡೆ ಬಂಧಿಸಿ ಗುಂಡು ಹಾಕಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಹೆಚ್ಚು ಜನರನ್ನು ಕೊಂದಾಕ್ತಾರೆ. ಈ ದಮನ ಹಿಂಗೆಲ್ಲ ನಡೆಯುತ್ತೆ ಅನ್ನುವಂಥದ್ದು ಕೇಂದ್ರದಲ್ಲಿದ್ದವ್ರಿಗೇನು ಗೊತ್ತಿರೋದಿಲ್ಲ, ಗಾಬರಿ ಆಗ್ತಾರೆ. ಇದರ ಬಗ್ಗೆ ಇಡೀ ದೇಶದ ಪತ್ರಿಕೆಗಳೆಲ್ಲ ಖಂಡಿಸ್ತವೆ. ಅದರಲ್ಲೂ ಕೂಡ ವಿಶೇಷವಾಗಿ ಕ್ರಾಸ್ ರೋಡ್ ಅನ್ನುವಂತಹ ಒಂದು ಪತ್ರಿಕೆ, ರೋಮೇಶ್ ಥಾಪರ್ ಅನ್ನುವಂಥವರು ಆ ಪತ್ರಿಕೆಯನ್ನು ತರ್ತಿರ್ತಾರೆ. ಅವರು ಎಡಪಂಥೀಯ ನಿಲುವನ್ನು ಹೊಂದಿದ್ದಂಥವರು. ಅವರು ನೆಹರು ಸರ್ಕಾರವನ್ನು ತಾರಾಮಾರ ತರಾಟೆಗೆ ತಗೊಳ್ತಾರೆ. ಬ್ರಿಟಿಷ್ ಸರ್ಕಾರಕ್ಕೂ ನೆಹರು ಸರ್ಕಾರಕ್ಕೂ ಏನು ವ್ಯತ್ಯಾಸ ಇದೆ, ಜಲಿಯನ್ ವಾಲಾಬಾಗ್ಗಿಂತಲೂ ಭೀಕರವಾದಂಥ ಹತ್ಯಾಕಾಂಡವನ್ನು ಇಲ್ಲಿ ಮಾಡಿದ್ದಾರೆ ಅಂತೇಳಿ ಇಡೀ ದೇಶಾದ್ಯಂತ ನೆಹರು ಸರ್ಕಾರದ ವಿರುದ್ಧ ಪ್ರತಿಭಟನೆಗಳಲ್ಲೇ ಶುರುವಾಗುತ್ತೆ. ಅದರ ಜೊತೆಗೆ ಅದಕ್ಕಿಂತ ಒಂದು ಇನ್ನೊಂದು ಉದ್ವಿಗ್ ಉದ್ವಿಗ್ನಕಾರಿಯಾದಂಥ ಭೀಕರವಾದಂಥ ಒಂದು ಪ್ರಸಂಗ ನಡೆಯೋದೇನಪ್ಪ ಅಂತಂದರೆ, ಆಗ ತಾನೇ ಪಾರ್ಟಿಷನ್ ಆಗಿರುತ್ತೆ, ನಿಮಗೆ ಗೊತ್ತಿದೆ. ಪಾರ್ಟಿಷನ್ ಆದಾಗ ಇನ್ಫ್ಯಾಕ್ಟ್ ಪಾಕಿಸ್ತಾನದಿಂದ ನಿರಾಶ್ರಿತರು ಬರೋದು, ಪೂರ್ವ ಬಂಗಾಳದಿಂದ ನಿರಾಶ್ರಿತರು ಬರೋದು, ಇದು ಬಂದು ಹೋಗೋದೆಲ್ಲ ನಡೀತಿರುತ್ತೆ. ಗಾಂಧಿಯ ಕೊಲೆ ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತಕ್ಕಾಗಿರ್ತದೆ. ಹಾಗೂ ಹಿಂದೂಗಳಲ್ಲಿ ಇನ್ನೂ ಕೂಡ ದೊಡ್ಡ ಆತಂಕ ಇರುತ್ತೆ. ಸಂಘ ಪರಿವಾರ ಅದನ್ನು ದೊಡ್ಡ ಮಟ್ಟದಲ್ಲಿ ಬಳಸಿಕೊಂಡು ಹಲವಾರು ಕಡೆ ಕೋಮುಗಲಭೆಗಳನ್ನು ಪ್ರಚೋದನೆ ಮಾಡುವುದಕ್ಕೆ, ಹಿಂದೂಗಳ ಆತಂಕವನ್ನು ಶಾಶ್ವತವಾಗಿ ಉಳಿಸಿಕೊಂಡು ಅದರ ಮೂಲಕ ರಾಜಕಾರಣವನ್ನು ಮಾಡುವುದಕ್ಕೆ ದೊಡ್ಡ ಮಟ್ಟದಲ್ಲಿ ಸುಳ್ಳುಗಳನ್ನು ಬಿತ್ತುತ್ತಾ, ಇವತ್ತೇನು ಫೇಕ್ ಸುದ್ದಿಗಳನ್ನು ಬಿತ್ತಾರೆ ಅದೇ ಥರ ಫೇಕ್ ಸುದ್ದಿಗಳನ್ನು ಬಿತ್ತುತ್ತಾ ಅಪಪ್ರಚಾರವನ್ನು ಮಾಡುವುದಕ್ಕೆ ಪ್ರಧಾನವಾಗಿ ಆರ್ ಎಸ್ ಎಸ್ನ ಮುಖಪತ್ರಿಕೆ ಆದಂಥ ಆರ್ಗನೈಸರ್ನ ಬಳಸ್ಕೊತಾ ಇರ್ತಾರೆ. ಇವೆರಡರ ಬಗ್ಗೆ ಚರ್ಚೆ ಬಂದಾಗ ಕ್ಯಾಬಿನೆಟ್ಟಲ್ಲಿ ಸರ್ದಾರ್ ಪಟೇಲರು, ವಿಶೇಷವಾಗಿ ಸರ್ದಾರ್ ಪಟೇಲ್ ಮತ್ತು ನೆಹರು ಇವರಿಬ್ಬರು ಪ್ರಮುಖವಾಗಿ ಸರ್ಕಾರವನ್ನು ನಡೆಸಿದವರು. ಆಗ ಸರ್ದಾರ್ ಪಟೇಲ್ ಅವರೇ ಪ್ರಮುಖವಾಗಿ ಇದನ್ನು ಭಾಳ ಸ್ಪಷ್ಟವಾಗಿ ದಾಖಲಿಸಲಾಗಿದೆ. ಇನ್ಫ್ಯಾಕ್ಟ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಪತ್ರಿಕೋದ್ಯಮಕ್ಕೋಸ್ಕರನೇ ಗೋಯಂಕ ಪ್ರಶಸ್ತಿಯನ್ನು ಏನು ಸ್ಥಾಪಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತರ ಗೋಯಂಕ ಪ್ರಶಸ್ತಿ ವಿಜೇತರಾದಂಥ ತ್ರಿಪುರ್ದಮನ್ ಸಿಂಗ್ ಅನ್ನುವಂಥವರು ಈ ಮೊದಲನೇ ತಿದ್ದುಪಡಿ ಆದಂಥ ಹದಿನಾರು ದಿನ ಚರ್ಚೆ ನಡೆಯುತ್ತೆ. ಅದು ಮೊದಲನೇ ತಿದ್ದುಪಡಿಯ ಬಗ್ಗೆ ಈಗ ನಡೆಯೋ ಥರ ಬರೀ ಅರ್ಧ ಗಂಟೆ ಅಥವಾ ವಿರೋಧ ಪಕ್ಷದವ್ರನ್ನೆಲ್ಲ ಹೊರಗಾಕಿ ಹಂಗಲ್ಲ, ಹದಿನಾರು ದಿವಸ ಸಂಸತ್ತಿನಲ್ಲಿ ಚರ್ಚೆ ನಡೆದು ಆ ಒಂದು ತಿದ್ದುಪಡಿಯನ್ನು ಅಂಗೀಕರಿಸ್ತಾರೆ. ಅದನ್ನು ಸಿಕ್ಸ್ಟೀನ್ ಸ್ಟಾರ್ಮಿ ಡೇಸ್ ಅಂಥೇಳಿ ಒಂದು ಬೃಹತ್ತಾದಂಥ ಅಧ್ಯಯನಪೂರ್ಣವಾದಂಥ ಒಂದು ಕೃತಿಯನ್ನು ಬರೆದಿದ್ದಾರೆ. ಆಸಕ್ತರು ದಯವಿಟ್ಟು ಅದನ್ನು ಕೂಡ ನೋಡಬೇಕು. ಸಿಕ್ಸ್ಟೀನ್ ಸ್ಟಾರ್ಮಿ ಡೇಸ್ ಅಂತೇಳಿ ಪ್ರೊಫೆಸರ್ ತ್ರಿಪುರ್ದಮನ್ ಸಿಂಗ್ ಅಂತೇಳಿ ಇವರು ಬರೆದಿರುವಂಥದ್ದು. ಇದಲ್ದಿರ ಸುಮಾರಷ್ಟು ನಿಮಗೆ ಅಫಿಷಿಯಲ್ ದಾಖಲೆಗಳೇ ಸಿಗ್ತವೆ. ಒಂದು ಈ ರೀತಿ ದೊಡ್ಡ ಮಟ್ಟದಲ್ಲಿ ಕೋಲಾಹಲಗಳು, ಕೋಮು ಕೋಲಾಹಲ, ಇನ್ನೊಂದು ಕಡೆ ಸ್ವತಂತ್ರವಾದಂಥ ದಮನಿತ ಜನರ ಪರವಾಗಿ ಹಕ್ಕುಗಳನ್ನು ಪ್ರತಿಪಾದಿಸುವಂತಹ ಜನರ ದಮನ, ಇವೆರಡೂ ಕೂಡ ನಡೀತಿರಬೇಕಾದ್ರೆ ಸರ್ದಾರ್ ಪಟೇಲ್ ಅವರು ನೆಹರೂಗೆ ಬರೆದಂಥ ಪತ್ರದಲ್ಲಿ, ಇದು ಸರ್ದಾರ್ ಪಟೇಲ್ ಅವರ ಪತ್ರಗಳಲ್ಲೂ ಕೂಡ ದಾಖಲಾಗಿರೋದು, ನಾವು ಸಂವಿಧ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ ಇನ್ ಅವರ್ ಐಡಿಯಾಲಜಿಕಲ್ ಎಕ್ಸುಬರೆನ್ಸ್, ಅಂದರೆ ಒಂದು ಒಂದು ಐಡಿಯಾ ಐಡಿಯಲಿಸ್ಟಿಕ್ ಎಕ್ಸುಬರೆನ್ಸ್, ಆದರ್ಶಾತ್ಮಕ ಅತ್ಯುತ್ಸಾಹದಿಂದ ಕೆಲವು ನಿರ್ಬಂಧಗಳನ್ನು ಹೇರುವುದನ್ನು ನಾವು ಮರೆತು ಬಿಟ್ಟಿದ್ದೀವಿ. ಇವತ್ತಿರೋ ಸಮಯ ಸಂದರ್ಭಕ್ಕೆ ನಾವು ಕಂಟ್ರೋಲಿಗೆ ತಗೋಬೇಕು, ನಿಯಂತ್ರಣಕ್ಕೆ ತಗೋಬೇಕು ಅಂತಂದರೆ constitutional amendment is the only remedy ಅಂತ ಮೊದಲು ಪ್ರಸ್ತಾಪ ಮಾಡೋದು ಸರ್ದಾರ್ ಪಟೇಲ್ ಅವರು. ನೆಹರು ಕೂಡ ಅದನ್ನು ಒಪ್ಕೋತಾರೆ. ನೆಹರುಗೇನದರಲ್ಲಿ ವಿರೋಧ ಇತ್ತು ಅಂತಲ್ಲ, ನೆಹರು ಇದರ ವಿರುದ್ಧ ಮಾತಾಡಿದ್ರು ಅಂತನೂ ಅಲ್ಲ, ನೆಹರು ಪಾತ್ರ ಇದ್ದೇ ಇದೆ. ಆದರೆ ಸರ್ದಾರ್ ಪಟೇಲ್ ಪಾತ್ರ ಇದರಲ್ಲಿ ಅತ್ಯಂತ ಮುಖ್ಯವಾದದ್ದು. ಅದರಲ್ಲಿ ಅವ್ರಿಗೆ ಒಂದು ಕಡೆ ಆರ್ ಎಸ್ ಎಸ್ ಹುಟ್ಟಾಕ್ತಿದ್ದಂಥ ಕೋಮುಗಲಭೆಗಿಂತ ಅತ್ಯಂತ ಆತಂಕಕಾರಿ ಅಂತ ಕಾಣುವಂಥದ್ದು ಕಮ್ಯುನಿಸ್ಟರು ಮತ್ತು ಸೋಷಿಯಲಿಸ್ಟರು ರೈತರನ್ನು ಮತ್ತು ಕಾರ್ಮಿಕರನ್ನು ಕಟ್ಟಿಕೊಂಡು ನಡೆಸ್ತಿದ್ದಂಥ ಅತಿ ದೊಡ್ಡ ಹೋರಾಟಗಳನ್ನು. ಈ ಹೋರಾಟಗಳನ್ನು ದಮನ ಮಾಡುವುದು ಅತಿ ಮುಖ್ಯವಾದದ್ದು. ಇನ್ಫ್ಯಾಕ್ಟ್ ಮೊದಲನೇ ತಿದ್ದುಪಡಿ ತರುವುದಕ್ಕೂ ಮುಂಚೆ ಇನ್ನೊಂದು ಪ್ರಸಂಗ ನಡೆಯುತ್ತೆ. ಇದನ್ನು ನರೇಂದ್ರ ಮೋದಿ ಅವರು ಅವ್ರ ಭಾಷಣದಲ್ಲಿ ಮರೆತು ಬಿಟ್ಟಿದ್ದಾರೆ, ಅವರು ಟ್ವಿಟರ್ ಟ್ವೀಟಲ್ಲಿ ಮರೆತು ಬಿಟ್ಟಿದ್ದಾರೆ. ಬ್ರಿಟಿಷರು ರೌಲೆಟ್ ಆ್ಯಕ್ಟನ್ನು ತಂದಾಗ, ರೌಲೆಟ್ ಆ್ಯಕ್ಟು ಒಂದು ಪ್ರತಿಬಂಧಕಾಜ್ಞೆ, ಅಂದರೆ ನೀವು ಅಪರಾಧ ಮಾಡಿದ ಮೇಲೆ ನಿಮ್ಮನ್ನು ಬಂಧಿಸೋದು ಬೇರೆ, ನೀವು ಅಪರಾಧ ಮಾಡ್ತೀರಾ ಅನ್ನುವಂತಹ ಒಂದು ಸಂಭವನೀಯತೆಯನ್ನು ಗಮನ ಇಟ್ಕೊಂಡು ನೀವು ಅಪರಾಧ ಮಾಡೋಕ್ಕೆ ಮುಂಚೆನೇ ನಿಮ್ಮನ್ನು ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಬಿಡೋದು ಪ್ರತಿಬಂಧಕ, ಪ್ರಿವೆಂಟಿವ್ ಡಿಟೆನ್ಷನ್ ಅಂತಾರೆ ಅದನ್ನು. ಅಂದರೆ ನೀವು ಒಂದು ಅಪರಾಧ ಮಾಡೋಕ್ಕೆ ಮುಂಚೆ ನಿಮ್ಮನ್ನು ಪ್ರಿವೆಂಟ್ ಮಾಡುವಂಥದ್ದು.
ರೌಲೆಟ್ ಆ್ಯಕ್ಟಲ್ಲಿ ವರ್ಷಗಳಗಟ್ಟಲೆ ನೀವು ಅಪರಾಧ ಮಾಡಲಿಲ್ಲ ಅಂದರೂ ನಿಮ್ಮನ್ನು ಬಿಟ್ಟರೆ ಅಪರಾಧ ಮಾಡ್ತೀರಾ ಅಂತ ಜೈಲಿಗೆ ಹಾಕುವಂತಹ ಅನಾಗರಿಕವಾದಂಥ ಒಂದು ಪದ್ಧತಿ, ಅನಾಗರಿಕವಾದಂಥ ಕಾನೂನು ಬ್ರಿಟಿಷರ ವಸಾಹತುಶಾಹಿ ಕಾಲದಲ್ಲಿತ್ತು. ಆದರೆ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರನೇ ತಾರೀಕು ಸರ್ವರಿಗೂ ಸ್ವತಂತ್ರ, ನಾಗರಿಕ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಘೋಷಣೆ ಮಾಡಿ ನಾವು ಸಂವಿಧಾನವನ್ನು ರಚಿಸಿಕೊಂಡರೂ ಕೂಡ ಮೊಟ್ಟ ಮೊದಲನೇ ಸಂವಿಧಾನ ತಿದ್ದುಪಡಿಯಲ್ಲ, ಕಾನೂನು ಜಾರಿ ಬಂದಿದ್ದೇನಪ್ಪ ಅಂದರೆ ಸಂವಿಧಾನದ ಅಡಿನಲ್ಲಿ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರಕ್ಕೆ ಸಂವಿಧಾನ ಜಾರಿಯಾಗುತ್ತೆ. ಸಾವಿರದ ಒಂಬೈನೂರ ಐವತ್ತರ ಫೆಬ್ರವರಿ ಇಪ್ಪತ್ತಕ್ಕೇ ಸರ್ದಾರ್ ಪಟೇಲ್ರವರು, ಅವಾಗ ಹೋಮ್ ಮಿನಿಸ್ಟರ್ ಅವರು, ಅವರು ಪ್ರಿವೆಂಟಿವ್ ಡಿಟೆನ್ಷನ್ ಆ್ಯಕ್ಟ್ನ ಜಾರಿಗೆ ತರ್ತಾರೆ. ವಸಾಹತುಶಾಹಿ ಕಾಲದ ಪ್ರಿವೆಂಟಿವ್ ಡಿಟೆನ್ಷನ್ ಜಾರಿಗೆ ತರ್ತಾರೆ. ಇವತ್ತೇನು ಮೋದಿಯವರು ತಾವೇ ಅಭಿನವ ಸರ್ದಾರ್ ಪಟೇಲರು ಕ್ರಿಮಿನಲ್ ಲಾಗಳ ಭಾರತೀಕರಣ ಮಾಡ್ತೀವಿ ನಾವು, ಅದರ ವಸಾಹತು ಆಲೋಚನೆಗಳಿವೆ ಇತ್ತು ಆ ಕಾಯ್ದೆಗಳಲ್ಲಿ, ಅದನ್ನೆಲ್ಲ ಬಿಡಿಸಿ ನಾವು ಅದನ್ನು ಭಾರತೀಕರಣ ಮಾಡ್ತೀವಿ ಅಂದರು. ಅದಕ್ಕಿಂತ ಸೆಡಿಷನ್ ಆ್ಯಕ್ಟ್ನ ತೆಗೆದುಬಿಟ್ಟು ಮತ್ತೊಂದು ದೇಶದ್ರೋಹಿ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಇದ್ರ ಥರನೇ ಪ್ರಿವೆಂಟಿವ್ ಡಿಟೆನ್ಷನ್ನ ಹತ್ತು ಪಟ್ಟು ಹೆಚ್ಚು ಮಾಡಿದ್ರೆ ಏನಾಗುತ್ತೋ ಅಂಥವೇ ಇದರಲ್ಲೂ ಕೂಡ ಸೇರ್ಕೊಂಡಿದೆ. ಸರ್ದಾರ್ ಪಟೇಲರು ಸ್ವಾ ಸಂವಿಧಾನ ರಚಿಸಿದಂಥ ಹದಿನೈದೇ ದಿವಸದಲ್ಲಿ ಯಾತಕ್ಕೆ ಪ್ರಿವೆಂಟಿವ್ ಡಿಟೆನ್ಷನ್ನ ತಂದರು? ಇವತ್ತೇನು ಸಂಸತ್ತಿನಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಮಾಡಿದ್ರು ನೆಹರು ಅಂತ ಮಾತಾಡ್ತಿದ್ದಾರೆ, ನೆಹರು ಪಾತ್ರ ಇದ್ದೇ ಇದೆ, ಸರ್ದಾರ್ ಪಟೇಲರು ಪಾತ್ರ ಇತ್ತು ಅಂತ ಅಂದ್ಬಿಟ್ಟು ಯಾಕೆ ಹೇಳೋದಿಲ್ಲ ನೀವು? ಇನ್ಫ್ಯಾಕ್ಟ್ ಅದನ್ನೆಲ್ಲ ಬಿಟ್ಟಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣವನ್ನು ಮೋದಿ ಸರ್ಕಾರ ಮಾತಾಡೋದ್ರಲ್ಲಂತೂ ಅದಕ್ಕಿಂತ ವಿಪರ್ಯಾಸದ ಸಂಗತಿ ಬೇರೆ ಏನೂ ಇಲ್ಲ. ಇದು ಒಂದು. ಸೊ ಏನು ಮಾಡುತ್ತೆ ಸರ್ಕಾರ? ಕಾನ್ಸ್ಟಿಟ್ಯೂಷನ್ಗೆ ಒಂದು ಅಮೆಂಡ್ಮೆಂಟ್ ಏನು ಮಾಡ್ತಾರೆ ಅವಾಗ? ಕ್ರಾಸ್ ರೋಡ್ ಪತ್ರಿಕೆಯನ್ನು ಮತ್ತು ಆರ್ಗನೈಸರ್ ಪತ್ರಿಕೆಯನ್ನು ನಿಷೇಧ ಮಾಡ್ತಾರೆ. ನಿಷೇಧ ಮಾಡಿದಾಗ ಆ ಎರಡೂ ಪತ್ರಿಕೆಯ ಸಂಪಾದಕರು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋದಾಗ ಕೋರ್ಟಿನಲ್ಲಿ ಆರ್ಟಿಕಲ್ ಹತ್ತೊಂಬತ್ತು ನಿರ್ಬಂಧರಹಿತ ಅಭಿವ್ಯಕ್ತಿ ಸ್ವಾತಂತ್ರ್ಯವಾದ ಸ್ವಾತಂತ್ರ್ಯ ಸಂವಿಧಾನದಲ್ಲಿ ಇರೋದ್ರಿಂದ ನೀವು ಈ ರೀತಿ ಇವರಿಬ್ಬರ ಮೇಲೆ ನಿರ್ಬಂಧ ಹೇರಿದ್ದು ಈ ಪತ್ರಿಕೆಗಳನ್ನು ಬ್ಯಾನ್ ಮಾಡಿ ತಪ್ಪು ಅಂತೇಳಿ ಬ್ಯಾನ್ನ ಎತ್ತಾಕುತ್ತೆ. ಮತ್ತು ಈ ರೀತಿ ಬ್ಯಾನ್ ಎತ್ತಾಕಿದ್ರಿಂದ ಏನನ್ನು ತಡಿಬೇಕು ಅಂತ ಹೋದರೂ ಅದನ್ನಾಗಲ್ಲ. ಆಗ ಇವರಿಬ್ಬರು ಕೂತ್ಕೊಂಡು ಹಾಗಾದ್ರೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಚರ್ಚೆ ಮಾಡಿದಾಗ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಒಂದು ದಾರಿ, ಅದನ್ನು ಮಾಡಿದೊರ್ತು ಬೇರೆ ನಿರ್ವಾಹ ಇಲ್ಲ ಅನ್ನೋ ಅಭಿಪ್ರಾಯಕ್ಕೆ ಬರ್ತಾರೆ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪ್ರಶ್ನೆಯ ಬಗ್ಗೆ ಒಂದು ಭಾಗ. ಆದರೆ ಮೊದಲನೇ ತಿದ್ದುಪಡಿ ಬಂದದ್ದು ಬರೀ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ನಿರ್ಬಂಧ ಹಾಕುವುದಕ್ಕಲ್ಲ. ಮೊದಲನೇ ತಿದ್ದುಪಡಿಗೆ ಇನ್ನೂ ಎರಡು ಅಂಶಗಳಿದ್ವು. ಅದರಲ್ಲಿ ಒಂದು ಮೀಸಲಾತಿಯ ಅಂಶ. ಇನ್ಫ್ಯಾಕ್ಟ್ ಮದ್ರಾಸ್ ಪ್ರೆಸಿಡೆನ್ಸಿನಲ್ಲಿ ಆಗ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಏನು ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನು ಕೊಡ್ತಾ ಇದ್ರು. ಆ ಮೀಸಲಾತಿಯ ಭಾಗವಾಗಿ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರ ಸಂವಿಧಾನ ಜಾರಿ ಆದಮೇಲೂ ಕೂಡ ಬ್ರಾಹ್ಮಣೇತರರಿಗೆ ಮೀಸಲಾತಿಯ ಆಧಾರದಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಕ್ಕುತ್ತೆ. ತನಗೆ ಸಿಗಬೇಕಾಗಿರುವ ಸೀಟನ್ನು ಮೀಸಲಾತಿಯ ಆಧಾರದಲ್ಲಿ ಅವಕಾಶಗಳಲ್ಲಿ ಸಮಾನತೆಯನ್ನು ಕಿತ್ತುಕೊಂಡು ಮತ್ತೊಬ್ಬರಿಗೆ ಕೊಟ್ಟಿದ್ದಾರೆ ಅಂತೇಳಿ ಚಂಪಕ ದೊರೈರಾಜನ್ ಅನ್ನುವಂಥವರು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ಅಂದರೆ ಸಮ ಸಂವಿಧಾನ ಅವಕಾಶಗಳಲ್ಲಿ ಸಮಾನತೆ ಮತ್ತು ಯಾರನ್ನು ಕೂಡ ಜಾತಿ, ವರ್ಗ, ಲಿಂಗಗಳ ಆಧಾರದಲ್ಲಿ ಭೇದ ಮಾಡಲ್ಲ ಅಂತ ಹೇಳ್ತಾರೆ ಆರ್ಟಿಕಲ್ ಹದಿನೈದು. ಇಲ್ಲಿ ಹಿಂದುಳಿದ ಜಾತಿನವ್ರಿಗೆ ವಿಶೇಷ ಆದ್ಯತೆ ಕೊಟ್ಟು ಮೇಲ್ವರ್ಗದ ಮೇಲ್ದ ಜಾತಿಯಾದ ನನಗೆ ಜಾತಿ ಅಸಮಾನತೆ ಮಾಡಿದ್ದಾರೆ, ಜಾತಿ ತಾರತಮ್ಯ ಮಾಡಿದ್ದಾರೆ ಅಂತ ಮೇಲ್ಜಾತಿನವ್ರು ಕ್ಲೈಮ್ ಮಾಡ್ತಾರೆ.
ಸುಪ್ರೀಂ ಕೋರ್ಟು ಆ ವಿಷಯದಲ್ಲೂ ಕೂಡ ಹೌದು, ಆರ್ಟಿಕಲ್ ಹದಿನೈದರ ಪ್ರಕಾರ ಜಾತಿಯನ್ನು ಪರಿಗಣನೆ ಮಾಡಬಾರ್ದು, ನೀವು ಹಿಂದುಳಿದ ಜಾತಿಯಾದರೂ ಮೇಲ್ಜಾತಿಯಾದರೂ ಕೂಡ ಮೆರಿಟ್ ನೋಡಿ ಕೊಡಬೇಕು, ಅದರ ಬದಲಿಗೆ ಹಿಂದುಳಿದ ಜಾತಿಗೆ ವಿಶೇಷ ಪ್ರಾತಿನಿಧ್ಯ ಅಂತ ಕೊಟ್ಟು ಮೇಲ್ಜಾತಿನವ್ರಿಗೆ ಜಾತಿ ಆಧಾರಿತದಲ್ಲಿ ನೀವು ತಾರತಮ್ಯ ಮಾಡಿದ್ದೀರ, ಆದ್ದರಿಂದ ಈ ಮೀಸಲಾತಿ ಸಲ್ಲದು ಅಂತ ಅಂದ್ಬಿಟ್ಟು ರದ್ದು ಮಾಡ್ತಾರೆ. ಸೊ ಮೀಸಲಾತಿ ಎನ್ನುವ ಅಂಶಕ್ಕೆ ಸುಪ್ರೀಂ ಕೋರ್ಟೇ ಅಡ್ಡಿಯಾದಾಗ ಅವಾಗ ಏನು ಮಾಡಬೇಕನ್ನೋ ಚರ್ಚೆನೂ ಕೂಡ ನೆಹರು ಕ್ಯಾಬಿನೆಟ್ ಮುಂದೆ ಬರುತ್ತೆ. ಮೂರನೇದು, ಲಾಹೋರ್ ಕಾಂಗ್ರೆಸ್ನಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಲಾಹೋರ್ ಕಾಂಗ್ರೆಸ್ಸಿಂದ ಮೊದಲುಗೊಂಡು ಕಾಂಗ್ರೆಸ್ ಸರ್ಕಾರ ಕನಿಷ್ಠ ಪಕ್ಷ ನೆಪ ಮಾತ್ರಕ್ಕಾದರೂ ಘೋಷಣೆ ಮಾಡ್ತಿದ್ದೇನಪ್ಪ ಅಂದರೆ ಭೂಮಿ ಹಂಚಿಕೆ ಮಾಡ್ತೀವಿ, ಸ್ವತಂತ್ರ ಭಾರತದಲ್ಲಿ ಸಾವಿರಾರು ಎಕರೆ ಭೂಮಾಲೀಕರು ಭೂಹೀನ ರೈತರು ಅನ್ನೋ ಥರ ಇರೋದಂಗೆ ಮಾಡೋದಿಲ್ಲ, ನಾವು ಭೂಮಿಯನ್ನು ವಶಪಡಿಸಿಕೊಂಡು ಹಂಚ್ತೀವಿ ಅಂಥೇಳಿ ಆರ್ಟಿಕಲ್ ಮೂವತ್ತರಲ್ಲಿ ಒಂದನ್ನೇನು ಮಾಡಿದ್ರು, ಅದರಲ್ಲಿ ಭೂಮಿ ಹಂಚಿಕೆಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಂಡ್ರು. ಇವತ್ತಿನ ಉತ್ತರ ಪ್ರದೇಶದಲ್ಲಿ ಹಾಗೂ ಬೇರೆ ಬೇರೆ ಬಿಹಾರದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇನಾಮ್ ರದ್ದತಿ ಕಾಯ್ದೆ ಅಂತ ಅಂದ್ಬಿಟ್ಟು ಆಯಾ ಸರ್ಕಾರಗಳ ಜಾರಿಗೆ ತಂದು ಭೂಮಾಲೀಕರಿಂದ ಭೂಮಿಯನ್ನು ವಶಪಡಿಸಿಕೊಳ್ಳುವ ಕ ಭೂಮಿಯಿಂದ ವಶಪಡಿಸ್ಕೊಳ್ಳಿಲ್ಲ, ಇನ್ನೂ ಕಾಯ್ದೆ ಅಷ್ಟೇ ಜಾರಿ ಆಯ್ತು. ಯಾಕಂದರೆ ಇನ್ನೂ ಆ ರಾಜ್ಯಗಳಲ್ಲಿ ಎಪ್ಪತ್ತೈದು ವರ್ಷ ಆದರೂ ಭೂಮಿ ಏನು ಹಂಚಿಕೆ ಆಗಿಲ್ಲ, ಅದು ಬೇರೆ ಪ್ರಶ್ನೆ. ನಮ್ಮ ಕರ್ನಾಟಕದಲ್ಲೂ ಕೂಡ ದೇವರಾಜ ಅರಸ್ ಕಾರಣಕ್ಕಾಗಿ ಕೆಲವು ಕಡೆ ಹಂಚಿಕೆ ಆಗಿದೆ ಬಿಟ್ಟರೆ ಉಳಿದಂತೆ ಯಥಾವತ್ ಹಾಗೇನೆ ಮುಂದುವರೆದಿದೆ. ಬಟ್ ಆಗ ನೆಪ ಮಾತ್ರಕ್ಕಾದರೂ ಕಾಯ್ದೆಯನ್ನು ಮಾಡಿದ್ರೆ ಆ ಕಾಯ್ದೆ ವಿರುದ್ಧ ದೊಡ್ಡ ದೊಡ್ಡ ಭೂಮಾಲೀಕರು ಸೀದಾ ಸುಪ್ರೀಂ ಕೋರ್ಟ್ನಲ್ಲಿ ಕಾಯ್ದೆಯನ್ನು ಅದನ್ನು ಪ್ರಶ್ನಿಸ್ತಾರೆ. ಇದೆಲ್ಲ ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದರ ನಡುವೆ, ಅಂದರೆ ಸಂವಿಧಾನ ಜಾರಿಯಾದ ನಂತರದಲ್ಲಿ ನಡೆದಂಥ ಎಲ್ಲ ಪ್ರಸಂಗಗಳು. ಈಗ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ರೈಟ್ ಟು ಪ್ರಾಪರ್ಟಿ ಅಂದರೆ ಆಸ್ತಿಯ ಹಕ್ಕು ಅನ್ನುವಂಥದ್ದು ಮೂಲಭೂತ ಹಕ್ಕಾಗಿರುವುದರಿಂದ ಒಬ್ಬರ ಆಸ್ತಿಯನ್ನು ಸರ್ಕಾರ ಕಸಿದುಕೊಳ್ಳುವುದು ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗುತ್ತೆ. ಯಾಕಂದರೆ ಸುಪ್ರೀಂ ಕೋರ್ಟ್ ಇರೋದೇ ನಮ್ಮ ಮೂಲಭೂತ ಹಕ್ಕುಗಳ ರಕ್ಷಣೆಗೋಸ್ಕರ. ಹೀಗಾಗಿ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಅಂತೇಳಿ ಅದನ್ನು ರದ್ದು ಮಾಡ್ತಾರೆ. ಇನ್ಫ್ಯಾಕ್ಟ್ ಇದನ್ನೆಲ್ಲ ಮನಗಂಡೆ ಅಂಬೇಡ್ಕರ್ ಅವರು ತಾವು ಬರೆದಂಥ ನಿಜವಾದ ಸಂವಿಧಾನ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ಟೇಟ್ ಆ್ಯಂಡ್ ಮೈನಾರಿಟೀಸ್ ಅಂತ ಏನು ಬರೆದ್ರು, ಆ ಸಂವಿಧಾನದಲ್ಲಿ ತುಂಬ ಸ್ಪಷ್ಟವಾಗಿ ಒಂದು ಮಾತು ಹೇಳ್ತಾರೆ. ನೀವು ಸಾಮಾಜಿಕ ಆರ್ಥಿಕ ಅಸಮಾನತೆಯನ್ನು ಉಳಿಸಿಕೊಂಡು ರಾಜಕೀಯ ಸ್ವಾತಂತ್ರ್ಯವನ್ನು ಮಾತ್ರ, ಬರೀ ಸ್ವಾತಂತ್ರ್ಯವನ್ನು ಮಾತ್ರ ಕೊಟ್ಟರೆ ಆ ಸ್ವಾತಂತ್ರ್ಯ ಕಾರ್ಮಿಕರನ್ನು ಸುಲಿಯುವ ಮಾಲೀಕರ ಸ್ವಾತಂತ್ರ್ಯವಾಗಿರುತ್ತೆ. ಭೂಹೀನ ರೈತರನ್ನು ಅವರ ಒಂದು ಅಸಹಾಯಕತೆ ಅವಲಂಬನೆಯನ್ನು ಬಳಸಿಕೊಂಡು ಅವರನ್ನು ದಮನ ಮಾಡಿ ಶೋಷಿಸುವ ಭೂಮಾಲೀಕರ ಸ್ವಾತಂತ್ರ್ಯವಾಗಿರುತ್ತೆ. ಆದ್ದರಿಂದ ಎಲ್ಲಿಯ ತನಕ ಸಂಪತ್ತು ಭೂಮಿ ರಾಷ್ಟ್ರೀಕರಣಗೊಂಡು ಎಲ್ಲರಿಗೂ ಕೂಡ ಸಮಾನವಾಗಿ ಹಂಚಿಕೆಯಾಗಿ ಪ್ರಭುತ್ವದ ನೇತೃತ್ವದಲ್ಲಿ ಸಹಕಾರಿ ಕೃಷಿ ಆಗೋದಿಲ್ವೋ ಅಲ್ಲಿಯ ತನಕ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥವೇ ಇಲ್ಲ ಅಂತ ಬರೀತಾರೆ ಅವರು. ಇನ್ಫ್ಯಾಕ್ಟ್ ಅದು ಇನ್ನೂ ಸಾಬೀತಾಗುತ್ತೆ ಸ್ವಾತಂತ್ರ್ಯ ಸಂವಿಧಾನ ಬಂದಂಥ ಮೊದಲನೇ ವರ್ಷದಲ್ಲೇ. ಹೀಗಾಗಿ ಮೂರು ಪ್ರಸಂಗಗಳು ನಡೆದಿರ್ತವೆ. ಒಂದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಭಾಗವಾಗಿ ಒಂದು ಕಡೆ ಕಾರ್ಮಿಕರು ತಮ್ಮ ದಮನದ ವಿರುದ್ಧ ತಮ್ಮ ಪ್ರಜಾತಾಂತ್ರಿಕ ಹಕ್ಕಿಗಾಗಿ ಹೋರಾಟ ಮಾಡ್ತಿದ್ದಾಗ ಅವ್ರ ಮೇಲೆ ನೆಹರು ಸರ್ಕಾರ, ಪಟೇಲ್ ಸರ್ಕಾರ ದಮನ ಮಾಡಿರ್ತದೆ. ಅದರ ವಿರುದ್ಧ ಒಂದು ಕೂಗೆದ್ದಿರುತ್ತೆ. ಮತ್ತೊಂದು ಕಡೆ ಸಂಘ ಪರಿವಾರ, ಹಿಂದೂ ಮಹಾಸಭೆ ಇವರುಗಳೆಲ್ಲ ಸೇರಿಕೊಂಡು ಇಡೀ ದೇಶಾದ್ಯಂತ ಅಭಿವ್ಯಕ್ತಿ ಸ್ವಾತಂತ್ರ್ಯದ ದುರ್ಬಳಕೆ ಮಾಡಿಕೊಂಡು ದೇಶಾದ್ಯಂತ ಕೋಮುಗಲಭೆ ಹುಟ್ಟಾಕ್ತಿರ್ತಾರೆ. ಅದಕ್ಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ದುರ್ಬಳಕೆ ಮಾಡ್ಕೊಳ್ತಿರ್ತಾರೆ. ಅದರ ಪ್ರಾತಿನಿಧಿಕವಾಗಿ ಕಮ್ಯುನಿಸ್ಟರ ಮತ್ತು ಸಮಾಜವಾದಿಗಳ ಹೋರಾಟದ ಪರವಾಗಿದ್ದಂಥ ಕ್ರಾಸ್ ರೋಡ್ ಪತ್ರಿಕೆ ಮತ್ತು ಆರ್ಗನೈಸರ್ ಪತ್ರಿಕೆ ಇವೆರಡನ್ನು ನಿಷೇಧ ಮಾಡಿದಾಗ ಸುಪ್ರೀಂ ಕೋರ್ಟ್ ಅದನ್ನು ರದ್ದು ಮಾಡಿರುತ್ತೆ. ಯಾಕಂದರೆ ಆರ್ಟಿಕಲ್ ಹತ್ತೊಂಬತ್ತು ಅನಿರ್ಬಂಧಿತವಾದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಡುತ್ತೆ ಅನ್ನೋ ಕಾರಣಕ್ಕೆ. ಮತ್ತೊಂದು ಕಡೆ ಮೀಸಲಾತಿಯನ್ನು ಕೊಡುವುದು ಆರ್ಟಿಕಲ್ ಹದಿನೈದರ ವಿರುದ್ಧ ಅಂತೇಳಿ ಸಾಮಾಜಿಕ ನ್ಯಾಯದ ನೀತಿಗೆ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿರುತ್ತೆ. ಮತ್ತೊಂದು ಕಡೆ ಭೂಮಿ ಹಂಚಿಕೆ ಮಾಡುವುದು, ಭೂಮಿಯನ್ನು ಕಸಿದುಕೊಳ್ಳುವುದು ಆಸ್ತಿಯ ಹಕ್ಕು ಮೂಲಭೂತ ಹಕ್ಕು ಆಗಿರುವುದರಿಂದ ಅದಕ್ಕೆ ಉಲ್ಲಂಘನೆ ಆಗುತ್ತೆ ಅಂತ ಅದನ್ನು ಕೂಡ ರದ್ದು ಮಾಡಿರುತ್ತೆ. ಈ ರೀತಿ ಈ ಮೂರೂ ಕೂಡ ರದ್ದಾಗಿರುವಂತಹ ಸಂದರ್ಭದಲ್ಲಿ ನೆಹರು ಕ್ಯಾಬಿನೆಟ್ಟು, ವಿಶೇಷವಾಗಿ ಪಟೇಲರು, ಪಟೇಲರಿಗೆ ಕಮ್ಯುನಿಸ್ಟರ ಬಂಡಾಯ ಅತ್ಯಂತ ಆತಂಕಗಳನ್ನು ಉಂಟು ಮಾಡಿರುತ್ತೆ. ಇನ್ಫ್ಯಾಕ್ಟ್ ನೆಹರೂಗೂ ಅದ್ರ ಬಗ್ಗೆ ಸಣ್ಣ ಆತಂಕ ಇರುತ್ತೆ. ಅದಕ್ಕಿಂತ ಹೆಚ್ಚಿನ ಆತಂಕ ಅವರಿಗೆ ಈ ಈ ಕೋಮು ಉದ್ವಿಗ್ನತೆ ಮತ್ತು ಮೀಸಲಾತಿ ಹಾಗೂ ಈ ಭೂಮಿ ಹಂಚಿಕೆ ವಿಷಯದಲ್ಲಿ ಪದೇ ಪದೇ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡ್ತಿರೋದ್ರ ಬಗ್ಗೆ ಅವ್ರಿಗೂ ಕೂಡ ಇರುತ್ತದೆ. ಇವರಿಬ್ಬರು ಕೂಡ ಒಪ್ಪಿಕೊಂಡೇ ಸಮಾನ ಮನಸ್ಕತೆಯಿಂದಲೇ ಆರ್ಟಿಕಲ್ ಇಬ್ಬರು ತೀರ್ಮಾನಕ್ಕೆ ಬರೋದೇನು? ಈ ತೀರ್ಮಾನದಲ್ಲಿ ನಾನು ಆಗಲೇ ಹೇಳಿದಾಗೆ ಸರ್ದಾರ್ ಪಟೇಲ್ ಬರೆಯುವಂಥ ಪತ್ರದಲ್ಲಿ ತುಂಬ ಸ್ಪಷ್ಟವಾಗಿ ಅವ್ರು ಹೇಳೋದೇನಪ್ಪ ಅಂದರೆ, constitutional amendment is the only remedy. Supreme Court ಹಿಂಗೆ ಮಾಡಿಬಿಟ್ಟಿದೆ, ಈಗ ಸುಪ್ರೀಂ ಕೋರ್ಟನ್ನು ಮೀರ್ಬೇಕು ಮೀರಬೇಕು ಅಂತಂದ್ರೆ ನಮ್ಮ ಸಂವಿಧಾನಕ್ಕೆ ತಿದ್ದುಪಡಿ ತರಬೇಕು. ಯಾಕಂದರೆ ಸುಪ್ರೀಂ ಕೋರ್ಟು ಸಂವಿಧಾನಕ್ಕೆ ಬದ್ಧವಾಗಿದೆಯಾ ಅಂತ ನೋಡುತ್ತೆ. ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿದಾಗ ತಿದ್ದುಪಡಿ ಮಾಡಿದ ಸಂವಿಧಾನಕ್ಕೆ ಬದ್ಧವಾಗಿದೆಯಾ ಕಾನೂನು ಅಂತ ನೋಡಬೇಕಾಗುತ್ತೆ. ಸಂಸತ್ತಿಗಿರುವ ಏಕೈಕ ಆಯ್ಕೆ ಸಂವಿಧಾನದ ತಿದ್ದುಪಡಿ ಅಂತೇಳಿ ಆರ್ಟಿಕಲ್ ಮೊದಲನೇ ತಿದ್ದುಪಡಿಯನ್ನು ಮಾಡ್ತಾರೆ. ಈ ಮೊದಲನೇ ತಿದ್ದುಪಡಿನಲ್ಲಿ ಮೂರು ಭಾಗಗಳಿರುತ್ತೆ. ಮೊದಲನೇದು ಆರ್ಟಿಕಲ್ ಹತ್ತೊಂಬತ್ತಕ್ಕೆ ಏನು ರೆಸ್ಟ್ರಿಕ್ಷನ್ಸ್ ಅಂತ ಇತ್ತು. ಇನ್ಫ್ಯಾಕ್ಟ್ ಅದರಲ್ಲೂ ಕೂಡ ಒಂದು ಚರ್ಚೆ ಇದೆ. ಇನ್ಫ್ಯಾಕ್ಟ್ ನೀವು ಸಿಕ್ಸ್ಟೀನ್ ಸ್ಟಾರ್ಮಿ ಡೇಸ್ ಪುಸ್ತಕವನ್ನು, ಕೃತಿಯನ್ನು ಓದಿದ್ರೆ ಸರ್ದಾರ್ ಪಟೇಲರು restricting the freedom of expression ಅಂತ ಹೇಳ್ತಾರೆ. ಆದರೆ ನೆಹರು ಅವರು ಹೇಳಿದ್ರು ಅಂತ ಹೇಳುವಂಥದ್ದೇನೋ reasonable restrictions over the freedom of expression, ಅಂದರೆ ಒಂದು ಸೂಕ್ತವಾದಂಥ ನಿರ್ಬಂಧ ಇರಬೇಕು, ಅನಿರ್ಬಂಧಿತ ನಿರ್ಬಂಧ ಅಲ್ಲ. ಮತ್ತು ಸರ್ಕಾರ ಒಂದು ನಿರ್ಬಂಧವನ್ನು ಹೇರಿದರೆ ಕೋರ್ಟಿನಲ್ಲಿ ಈ ನಿರ್ಬಂಧ ಅಗತ್ಯ ಯಾಕಿದೆ ಅಂತ ತನ್ನನ್ನು ತಾನು ಸಮರ್ಥಿಸ್ಕೊಳ್ಬೇಕು ಅನ್ನೋದು ಕೂಡ ಅದರ ಭಾಗವಾಗಿತ್ತು. ಆದರೆ ಈ ತಿದ್ದುಪ ಅದರ ಮೊದಲನೇ ಭಾಗ ಅಂದರೆ ಸಂವಿಧಾನದ ಮೊದಲನೇ ತಿದ್ದುಪಡಿಯ ಮೊದಲನೇ ಭಾಗ ಆರ್ಟಿಕಲ್ ಹತ್ತೊಂಬತ್ತಕ್ಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ರೀಸನಬಲ್ ರೆಸ್ಟ್ರಿಕ್ಷನ್ನ ಹಾಕುವಂಥದ್ದು. ಇದು ಮುಂದಿನ ದಿನಗಳಲ್ಲಿ ನಾವು ಹೆಂಗಿದ್ರೂ ನೋಡಿದ್ದೀವಿ, ಬಲಪಂಥೀಯರ ಹಾಗೂ ಸಂವಿಧಾನ ವಿರೋಧಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಯಾವ ರೀತಿಯೂ ಇದೇನು ತಡಿಲಿಲ್ಲ. ಬದಲಿಗೆ ಸರ್ಕಾರದ ಜನವಿರೋಧಿ ನೀತಿಗಳನ್ನು, ಸರ್ಕಾರದ ಸಂವಿಧಾನ ವಿರೋಧಿ ನೀತಿಗಳನ್ನು ಜನಪರವಾಗಿ ಒಂದು ಸರ್ವರಿಗೂ ಸಮಬಾಳು ಸಮಪಾಲಿನ ಆಶಯದಲ್ಲಿ ಪ್ರತಿಪಾದನೆ ಮಾಡ್ತಿದ್ದವರ ಹಕ್ಕುಗಳನ್ನು ಉಲ್ಲಂಘನೆ ಮಾಡುವುದಕ್ಕೆ ವಿಪುಲವಾಗಿ ಉಪಯೋಗವಾಯಿತು. ಅದು ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಇಂದಿರಾ ಗಾಂಧಿನೂ ಮಾಡಿದ್ರು ಮತ್ತು ವಿಶೇಷವಾಗಿ ಕಳೆದ ಹತ್ತು ವರ್ಷದಲ್ಲಿ ಮೋದಿ ಸರ್ಕಾರನೂ ಮಾಡ್ತಿದೆ. ಆ ಅರ್ಥದಲ್ಲಿ ಈ ಒಂದು ತಿದ್ದುಪಡಿಯಿಂದ ಆಗಿರುವ ಅನಾಹುತಗಳ ಬಗ್ಗೆ ಮಾತಾಡುವ ಹಕ್ಕು ಬಿ ಜೆ ಪಿಗೂ ಇಲ್ಲ ಹಾಗೂ ಕಾಂಗ್ರೆಸ್ಸಿಗೂ ಇಲ್ಲ. ನಾವು ಸಂವಿಧಾನದ ಎಪ್ಪತ್ತೈದನೇ ವರ್ಷದಲ್ಲಿ ಚರ್ಚೆ ಮಾಡ್ತಿರ್ಬೇಕಾದ್ರೆ ನಾವು ಜನರು ಇವತ್ತು ಈ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಬಂದಿರುವ ತಿದ್ದುಪಡಿಗಳೇನಿದೆ, ನಿರ್ಬಂಧಿತವಾದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಇದನ್ನು ಹೆಂಗೆ ನಾವು ಜನಪರವಾಗಿ ಬದಲಾಯಿಸಬೇಕು ಅಂತ ಅಂದ್ಬಿಟ್ಟು ಇವತ್ತು ಮಾತಾಡಬೇಕಾಗಿದೆ. ಎರಡನೇದು, ನಾನು ಆಗಲೇ ಮಾತಾಡ್ದಂಗೆ ಮೀಸಲಾತಿಗೆ ಒಂದು ಅವಕಾಶವಿಲ್ಲದಂತೆ ಆರ್ಟಿಕಲ್ ಹದಿನೈದು ಜಾತಿ ತಾರತಮ್ಯ ಮಾಡಬಾರ್ದು ಅಂತ ಹೇಳುತ್ತಾ, ಆದ್ದರಿಂದ ಮೇಲ್ಜಾತಿಗೆ ಇರುವಂಥ ಸ್ವಾತಂತ್ರ್ಯವೇ ಮುಂದುವರಿಬೇಕು ಅನ್ನೋ ಥರ ಸುಪ್ರೀಂ ಕೋರ್ಟ್ ಏನು ನಿರ್ವಚನ ಮಾಡ್ತು, ಅದರ ಮೇಲೆ ಅಂಕುಶವನ್ನು ಹಾಕುವುದಕ್ಕೆ ಆರ್ಟಿಕಲ್ ಹದಿನೈದಕ್ಕೆ ಹದಿನೈದು ಬಾರ್ ನಾಲ್ಕು, ಆರ್ಟಿಕಲ್ ಹದಿನಾರಕ್ಕೆ ಆರ್ಟಿಕಲ್ ಹದಿನಾರು ಬಾರ್ ನಾಲ್ಕು ಅಂತ ಎರಡು ತಿದ್ದುಪಡಿಗಳನ್ನು ತರ್ತಾರೆ. ಆರ್ಟಿಕಲ್ ಹದಿನೈದು ಬಾರ್ ನಾಲ್ಕು ಅಂದರೆ ಇದು ಕೂಡ ಮೊದಲನೇ ತಿದ್ದುಪಡಿಯ ಭಾಗ. ಮೊದಲನೇ ತಿದ್ದುಪಡಿಯ ಮೊದಲನೇ ಅಂಶ ಆರ್ಟಿಕಲ್ ಹತ್ತೊಂಬತ್ತಕ್ಕೆ ತಿದ್ದುಪಡಿ, ಎರಡನೇ ಅಂಶ ಆರ್ಟಿಕಲ್ ಹದಿನೈದು ಬಾರ್ ನಾಲ್ಕು, ಆರ್ಟಿಕಲ್ ಹದಿನಾರು ಬಾರ್ ನಾಲ್ಕು. ಈ ತಿದ್ದುಪಡಿಗಳೇನು ಹೇಳುತ್ತೆ? ಆರ್ಟಿಕಲ್ ಹದಿನೈದು ಹದಿನಾರರಲ್ಲಿ ಜಾತಿ ಲಿಂಗ ಆಧಾರಿತ ತಾರತಮ್ಯವನ್ನು ಮಾಡಲ್ಲ ಅಂತ ಹೇಳಿದ್ದಾಗ್ಯೂ ಕೂಡ ಸಮಾಜದಲ್ಲಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ವರ್ಗಗಳನ್ನು ಗುರುತಿಸಿ, ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳನ್ನು ಗುರುತಿಸಿ ಅವರನ್ನು ಅವರಿಗೆ ಹದಿನಾರು ಬಾರ್ ನಾಲ್ಕರಲ್ಲಿ ಸರ್ಕಾರಿ ಸೇವೆಗಳಲ್ಲಿ ಸೂಕ್ತವಾದಂಥ ಪ್ರಾತಿನಿಧ್ಯವನ್ನು ಕಲ್ಪಿಸಿಕೊಡುವುದಕ್ಕೆ ಮತ್ತು ಹದಿನೈದು ಬಾರ್ ನಾಲ್ಕರಲ್ಲಿ ಅವರಿಗಿರುವ ಎಲ್ಲ ಅಸಮಾನತೆಗಳನ್ನು ತೊಡೆದು ಹಾಕಿಸುವುದಕ್ಕೆ ವಿಶೇಷ ಕ್ರಮವನ್ನು ತೆಗೆದುಕೊಳ್ಳುವುದಕ್ಕೆ ಸರ್ಕಾರಕ್ಕೆ ಅಧಿಕಾರವಿರುತ್ತದೆ ಅನ್ನೋ ಒಂದು ತಿದ್ದುಪಡಿಯನ್ನು ಮಾಡ್ತಾರೆ. ಇನ್ಫ್ಯಾಕ್ಟ್ ಆನಂತರ ಮೀಸಲಾತಿ ನೀತಿಗಳು ಉಳ್ಕೊಂಡಿದ್ದು, ಆನಂತರ ಬೆಳೆದದ್ದು, ಅವೆಲ್ಲವೂ ಕೂಡ ಆರ್ಟಿಕಲ್ ಹದಿನೈದು ಬಾರ್ ನಾಲ್ಕು ಮತ್ತು ಆರ್ಟಿಕಲ್ ಹದಿನಾರು ಬಾರ್ ನಾಲ್ಕಕ್ಕೆ ತಿದ್ದುಪಡಿ ತಂದ ಕಾರಣಕ್ಕಾಗಿ ಮಾತ್ರ. ಅದನ್ನು ಕೂಡ ಪೂರ್ಣ ಮನಸ್ಸಿನಿಂದ ನೆಹರು ಸರ್ಕಾರ ಜಾರಿಗೆ ತರಲಿಲ್ಲ ಅನ್ನೋ ವಿಮರ್ಶೆಯನ್ನು ಮಾಡ್ಬೋದು, ಆದರೆ ಅದನ್ನು ವಿರೋಧಿಸಿದ್ದು ಸಂಘ ಪರಿವಾರ. ಇವತ್ತು ಆರ್ಟಿಕಲ್ ಒಂದರ ಮೊದಲನೇ ತಿದ್ದುಪಡಿಯ ಬಗ್ಗೆ ಮಾತನಾಡುವಂಥವರು ಯಾತಕ್ಕೆ ಆ ಮೊದಲನೇ ತಿದ್ದುಪಡಿಯ ಈ ಹದಿನೈದು ಬಾರು ಹದಿನಾರು ಬಾರು ನಾಲ್ಕು ತಿದ್ದುಪಡಿಯನ್ನು ಕೂಡ ಆ ಮೊದಲನೇ ತಿದ್ದುಪಡಿಯ ಭಾಗವಾಗಿಯೇ ಸಕಾರಾತ್ಮಕವಾಗಿ ತಂದದ್ದು ಅಂತ ಅಂದ್ಬಿಟ್ಟು ಯಾಕೆ ಮಾತಾಡೋದಿಲ್ಲ ಸಂಘ ಪರಿವಾರ? ಇದು ಅದು ಮಾಡ್ತಿರುವಂಥ ಒಂದು ದ್ರೋಹ. ಮೂರನೇದಾಗಿ ನಾನಾಗಲೇ ಹೇಳಿದಾಗೆ ಭೂ ಸುಧಾರಣಾ ಕಾಯ್ದೆಗಳು, ಇನಾಮ್ ರದ್ದತಿ ಕಾಯ್ದೆಗಳೆಲ್ಲವನ್ನೂ ಕೂಡ ಆಸ್ತಿಯ ಹಕ್ಕು ಮೂಲಭೂತ ಹಕ್ಕು ಅಂತ ಅಂದ್ಬಿಟ್ಟು ಸಂವಿಧಾನದಲ್ಲಿರೋದ್ರಿಂದ ಆಸ್ತಿವಂತರ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬರುತ್ತೆ ಅಂತ ಅಂದ್ಬಿಟ್ಟು ಏನು ಸುಪ್ರೀಂ ಕೋರ್ಟ್ ಅದನ್ನು ನಿರ್ವಚನ ಮಾಡ್ತು, ಅದಕ್ಕೆ ಆರ್ಟಿಕಲ್ ಮೂವತ್ತು ಸಿ ಮೂವತ್ತೊಂದು ಸಿ ತಿದ್ದುಪಡಿಗಳನ್ನು, ಆರ್ಟಿಕಲ್ ಮೂವತ್ತೊಂದು ಸಿ ತಿದ್ದುಪಡಿಯನ್ನು ತಂದು ಅದರ ಮೇಲೆ ಕೆಲವು ಮತ್ತು ಶೆಡ್ಯೂಲ್ ಒಂಬತ್ತನ್ನು ಕೂಡ ಸೃಷ್ಟಿ ಮಾಡಿ ಕೆಲವು ಕಾಯ್ದೆಗಳನ್ನು, ಅದರಲ್ಲೂ ವಿಶೇಷವಾಗಿ ಭೂ ಸುಧಾರಣಾ ಕಾಯ್ದೆಗಳನ್ನು ರಾಜ್ಯ ಸರ್ಕಾರಗಳು ಅಥವಾ ಕೇಂದ್ರ ಸರ್ಕಾರ ಜಾರಿಗೆ ತಂದರೆ ಅದನ್ನು ಸುಪ್ರೀಂ ಕೋರ್ಟು ಪ್ರಶ್ನಿಸುವಾಗಿಲ್ಲ ಅನ್ನುವಂಥ ಒಂದು ವಿಶೇಷ ಕಾನೂನನ್ನು ತಂದು ಸಂವಿಧಾನಕ್ಕೆ ಮುಟ್ಟಿದ ಆರ್ಟಿಕಲ್ ಮೂವತ್ತೊಂದು ಸಿ ತಿದ್ದುಪಡಿಯನ್ನು ತಂದು ಅಲ್ಲಿಗೆ ಸೇರಿಸಲಾಯಿತು. ಹೀಗಾಗಿ ಮೊದಲನೇ ತಿದ್ದುಪಡಿಗೆ ಮೂರು ಅಂಶಗಳಿದ್ದಾವೆ. ಆ ಮೂರು ಅಂಶಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ನಿರ್ಬಂಧವನ್ನು ಹೇರಿದ್ದು ಒಂದು ಅಂಶ ಆದರೆ, ಸಾಮಾಜಿಕ ಸಮಾನತೆಯನ್ನು ಮತ್ತು ಆರ್ಥಿಕ ಸಮಾನತೆಯನ್ನು ಮುಂದುವರಿಸೋಕ್ಕೆ ಬೇಕಾಗಿರುವ ಅಂಶಗಳು ಅವೆರಡರಲ್ಲಿತ್ತು, ಅದೇ ಮೊದಲನೇ ತಿದ್ದುಪಡಿಯಲ್ಲಿತ್ತು. ಇದನ್ನು ಮರೆಸುವ ಮೂಲಕ ಇವತ್ತು ತಾವೇನು ಏನು ಹಂಗೆ ನೋಡೋದಾದರೆ ಇವತ್ತು ಮೋದಿ ಸರ್ಕಾರ ಏನು ಕಳೆದ ಹತ್ತು ವರ್ಷದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಹಲ್ಲೆ ಮಾಡಿದೆ, ಅದು ಎಮರ್ಜೆನ್ಸಿಯನ್ನು ನಾಚಿಸುತ್ತೆ. ಎಮರ್ಜೆನ್ಸಿ ಟೈಮ್ನಲ್ಲಿ ಭಾರತ ಸ ಭಾರತದ ಸ್ವಾತಂತ್ರ್ಯೋತ್ತರ ಇತಿಹಾಸ ಕಂಡಂಥ ಅತ್ಯಂತ ದೊಡ್ಡ ದುರಂತ ಅದು, ಅತ್ಯಂತ ದೊಡ್ಡ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲಿನ ಹಲ್ಲೆ ಆ ಕಾಲದಲ್ಲಿ ನಡೀತು. ಲಕ್ಷಾಂತರ ಜನರನ್ನ ಬಂಧನಕ್ಕೊಳಗ ಒಳಗೆ ಮಾಡಿದ್ರು, ಅವೆಲ್ಲವೂ ಇದೆ. ಆದರೆ ಕಳೆದ ಹತ್ತು ವರ್ಷದಲ್ಲಿ ಏನೊಂದು ಅಘೋಷಿತವಾದಂಥ ಎಮರ್ಜೆನ್ಸಿ ಇದೆ, ಆ ಕಾಲಘಟ್ಟದಲ್ಲಿ ಇದೇ ನೆಹರು ಸರ್ಕಾರ ತಂದಂಥ ನಿರ್ಬಂಧವನ್ನು ಬಳಸಿಕೊಂಡು ಅವರು ಜನರ ಮೇಲೆ ಹಲ್ಲೆ ಮಾಡ್ತಿದ್ದಾರೆ. ಆದರೆ ತಾವು ಮಾತ್ರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ರಕ್ಷಕರು, ನೆಹರು ಮಾತ್ರ ಸರ್ವಾಧಿಕಾರಿ ಅಂತ ಹೇಳ್ತಿದ್ದಾರೆ. ಇದಕ್ಕಿಂತ ಸೋಗಲಾಡಿತನ, ದ್ರೋಹದ ಮಾತು ಮತ್ತೊಂದಿಲ್ಲ. ಎರಡನೇದು, ಇದರಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಪೂರಕವಾದಂಥ ಇದೇ ಮೊದಲನೇ ತಿದ್ದುಪಡಿ ತಂದಂಥ ಮೀಸಲಾತಿ ಮತ್ತು ಭೂ ಸುಧಾರಣೆಯ ಅವಕಾಶಗಳನ್ನೇನಿದೆ ಅದರ ಬಗ್ಗೆ ಮಾತೇ ಆಡದೇ ಇರೋದ್ರಿಂದನೂ ಕೂಡ ಈ ಸಂಘ ಪರಿವಾರದ ಅಮಿತ್ ಶಾ ಮತ್ತು ನರೇಂದ್ರ ಮೋದಿಯವರ ದೊಡ್ಡ ಸಂಚಿದೆ. ಇದನ್ನು ನಾವು ಮರಿಬಾರ್ದು. ಅದರ ಜೊತೆಗೂ ಕೂಡ ಇನ್ನೊಂದು ಮುಖ್ಯವಾದದ್ದೇನು, ಕನಿಷ್ಠ ಪಕ್ಷ ಇದು ಸಂವಿಧಾನ ಜಾರಿಗೆ ಬಂದು ಒಂದು ವರ್ಷದ ಮೇಲೆ ತಿದ್ದುಪಡಿ ಆಯಿತು. ಸಂವಿಧಾನ ಜಾರಿಗೆ ಬಂದು ಒಂದು ತಿಂಗಳ ಮುಂಚೆಯೇ ಸರ್ದಾರ್ ಪಟೇಲ್ ಜಾರಿಗೆ ತಂದದ್ದು ಪ್ರಿವೆಂಟಿವ್ ಡಿಟೆನ್ಷನ್ ಆ್ಯಕ್ಟ್ನ. ಅಂದರೆ ಸಂವಿಧಾನದಲ್ಲಿ ಏನೇ ಹೇಳಿರ್ಬೋದು, ಪ್ರಜಾತಂತ್ರವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಇದೇ ಸಂವಿಧಾನ ಬರೆದಂಥವರೇ ಹೆಂಗೆ ಜನರ ಹಕ್ಕುಗಳನ್ನು, ಅದರಲ್ಲೂ ವಿಶೇಷವಾಗಿ ಆರ್ಥಿಕ ಸಾಮಾಜಿಕ ನೈಜ ಸಮಾನತೆಗಾಗಿ ಹೋರಾಟ ಮಾಡ್ತಿದ್ದಂಥವರ ಹಕ್ಕುಗಳನ್ನು ಕಸಿಯುವುದರಲ್ಲಿ ಕಾಂಗ್ರೆಸ್ ಒಳಗಡೆಯೂ ಕೂಡ ಸರ್ದಾರ್ ಪಟೇಲರ ನೇತೃತ್ವದಲ್ಲಿ ಬಲಪಂಥೀಯರಿಗೆ ಎಷ್ಟಿತ್ತು, ನೆಹರು ಅವ್ರಿಗೂ ಕೂಡ ಎಷ್ಟಿತ್ತು. ಆ ನಂತರದಲ್ಲಿ ನಾವು ನೋಡ್ತೀವಿ ಹಲವಾರು ಕಡೆ ನಡೆದಂಥ ಬಂಡಾಯಗಳ ದಮನದಲ್ಲಿ ವಿಶೇಷವಾದಂಥ ಪಾತ್ರ ಆ ದಮನದಲ್ಲಿ ನೆಹರೂದವ್ರದ್ದು ಇರುತ್ತೆ. ಆ ನಂತರ ನರೇಂದ್ರ ಮೋದಿ ಮುಂದುವರಿಸಿದ್ದಾರೆ. ಸೊ ಎಪ್ಪತ್ತೈದು ವರ್ಷದ ನಂತರ ಇವೆಲ್ಲವನ್ನೂ ಕೂಡ ನಾವು ರಿವಿಸಿಟ್ ಮಾಡಿ ಹೆಂಗೆ ಅದನ್ನು ನಾವು ಜನ, ಯಾಕಂದರೆ ಕಾಂಗ್ರೆಸ್ ಆಗಲಿ ಬಿ ಮೋದಿ ಮಾಡೋದೇ ಇಲ್ಲ ಅದನ್ನು, ಅದನ್ನು ಮುಚ್ಚಿಟ್ಟು ದ್ರೋಹ ಬಗೀತಿದ್ದಾರೆ. ನಾವು ಹೆಂಗೆ ಅದನ್ನು ಬದಲಾಯಿಸಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆ ಮಾಡಬೇಕಾಗಿದೆ. ಮೊದಲನೇ ತಿದ್ದುಪಡಿಯ ವಿಷಯದಲ್ಲಿ ಅವರು ಕಾಂಗ್ರೆಸ್ ಬಗ್ಗೆ ಹೇಳ್ತಿರೋದು ಅರ್ಧ ಸತ್ಯ, ಅದರಲ್ಲಿ ಸತ್ಯ ಇದೆ, ಅದರ ಅರ್ಧ ಸತ್ಯ, ಆದರೆ ತಮ್ಮ ದ್ರೋಹವನ್ನು ಮುಚ್ಚಿಡ್ತಿದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಮರಿಬಾರ್ದು ಅಂತ ಹೇಳ್ತಾ, ಎರಡನೇದು ಅವ್ರು ಹೇಳ್ತಾ ಇರುವಂಥದ್ದು ಎಮರ್ಜೆನ್ಸಿಯ ಕಾಲದಲ್ಲಿ ತಂದಂಥ ಒಂದು ಘೋರವಾದಂಥ ತಿದ್ದುಪಡಿಗಳು, ಅದರಲ್ಲೂ ಅರ್ಧ ಸತ್ಯ ಇದೆ, ಅದೇನು ಅನ್ನೋದನ್ನು ಮುಂದಿನ ಸರಣಿನಲ್ಲಿ ಮಾತಾಡೋಣ. ನಮಸ್ಕಾರ.